ಆ ಟೈಮಲ್ಲಿ ಈ ಆಬ್ಜೆಕ್ಟ್ ಏನಿರುತ್ತೆ, ಅವ್ರು ಏನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದು ಅಷ್ಟು ಈಸಿಯಾಗಿ ಸಿಗಲ್ಲ.
ಹ್ಮ್
ಮತ್ತು ಹೊಸದಾಗೇನೋ ಮಾಡೋಕ್ಕೆ ಹೋದಾಗ ಮತ್ತೆ ನಮಗೆ ಆ ಇನ್ವೆಸ್ಟ್ಮೆಂಟ್ ಬೇಕಾಗಿರುತ್ತೆ. ಸೊ ಹಾಗೆ, ಸೊ ಆ ಥರ ಲೈಕ್ ಈಸಿಯಾಗಿ ಏನೋ ಒಂದು ಸಿಗೋಂಗೆ ಮಾಡಿಕೊಂಡು ಅದನ್ನೇ ಉಪಯೋಗಿಸ್ಕೊಂಡು
ಹ್ಮ್
ಪ್ರತಿಯೊಂದು ಕೂಡ ಲೈಕ್ ಒಂದು ವಾಲ್ ಕ್ರಿಯೇಟ್ ಮಾಡಬೇಕು ಅಂದರೆ
ಎಕ್ಸಾಕ್ಟ್ ಆಗಿ ಆ ಒಂದು ಟೈಮಲ್ಲಿ ಹೇಗಿತ್ತೋ ಅದೇ ಥರ ಒಂದು ಇದು ರೆಪ್ಲಿಕೇಟ್ ಮಾಡಬೇಕು ಅಂತ.
ಸೊ ಅದೇ ಅದು ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ಹತ್ತಿರದಲ್ಲಿ ಏನು ಬೆಸ್ಟ್ ಅಂತ ಏನು ಮಾಡ್ಬೋದು ಅದನ್ನು ಮಾಡ್ಕೋತಾ ಇದ್ವಿ. ನನ್ಗೆ ಗೊತ್ತಿರೋರಿಗೆಲ್ರಿಗೂ ಹೇಳ್ತಾ ಇರ್ತೀನಿ, ಒಂದು ಒಬ್ಬ cinema ನಿರ್ದೇಶಕನಿಗೆ ಒಬ್ಬರು DOP ಮತ್ತು ಒಬ್ಬ ಆರ್ಟ್ ಡೈರೆಕ್ಟ್ರು ಎರಡು ಕಣ್ಗಳ ಥರ. ಸೆಟ್ ಇಲ್ಲದೆ ಲೈಕ್ ಅವರೇನು DOP camera on ಮಾಡೋದೇ ಇರಲ್ಲ. ಬಟ್ ತುಂಬ ಜನಕ್ಕೆ ಇದು ಗೊತ್ತಿಲ್ಲ ಆ್ಯಕ್ಚುಲಿ. ಯಾಕೆಂದ್ರೆ ನನಗೆ ಹೊಸದಾಗಿ ನನ್ನ ಫ್ರೆಂಡ್ ಯಾರೋ ಒಬ್ಳು ಕೇಳ್ತಾ ಇದ್ಲು ಆ್ಯಕ್ಚುಲಿ, ಆರ್ಟ್ ಡೈರೆಕ್ಷನ್ ಅಂದರೆ ಏನಿರುತ್ತೆ cinemaದಲ್ಲಿ ಅಂತ.
ಹ್ಮ್
ಸೊ ಅವ್ರ ಪ್ರಕಾರ ಬರೀ ಒಂದು ಹಾಡಿಗೆ ಫುಲ್ ಸೆಟ್ಸ್ ಹಾಕ್ಬಿಟ್ಟಿರ್ತೀವಲ್ಲ, ಸೊ ಅದು ಈಸಿಯಾಗಿ ಕಾಣಿಸ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಅದಷ್ಟೇ ಸೆಟ್ ಅಂದ್ಕೊಂಡಿರ್ತಾರೆ. art department ಎಷ್ಟು ದೊಡ್ಡದಿರುತ್ತೆ ಅಂದರೆ ಬಹುಶಃ ಇಡೀ cinemaದಲ್ಲೇ ಈ ಕ್ರೂನೇ ತುಂಬ ದೊಡ್ಡದಿರುತ್ತೆ, ಆರ್ಟ್ ಡಿಪಾರ್ಟ್ಮೆಂಟೇ.
ಹ್ಮ್
ಸೊ ಅಲ್ಲಿ ಒಬ್ಬ ಆರ್ಟ್ ಡೈರೆಕ್ಟರ್ ಇರ್ತಾರೆ, ಅವ್ರಿಗೆ ಅಸಿಸ್ಟೆಂಟ್ ಆರ್ಟ್ ಡೈರೆಕ್ಟರ್ಸ್ ಇರ್ತಾರೆ, ಅವ್ರ ಜೊತೆ ಒಂದಷ್ಟು ಜನ ಸೆಟ್ ಬಾಯ್ಸ್ ಇರ್ತಾರೆ, ಮತ್ತು ಅಲ್ಲಿ ಕೆಲಸ ಮಾಡೋಕ್ಕೆ ಕಾರ್ಪೆಂಟರ್ಸ್ ಇರ್ತಾರೆ, ಪೇಂಟರ್ಸ್ ಇರ್ತಾರೆ,
ಹ್ಮ್
ವೆಲ್ಡರ್ಸ್ ಇರ್ತಾರೆ. ಹೀಗೆ ಆ ಸಿಚುವೇಶನ್ ಅಲ್ಲಿ ಏನೋ ಸೆಟ್ ರೆಡಿ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಸಂಬಂಧಪಟ್ಟ ಕೆಲಸಗಾರರೆಲ್ಲರೂ ಒಬ್ಬ ಆರ್ಟ್ ಡೈರೆಕ್ಟರ್ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದು ಈ ಡಿಪಾರ್ಟ್ಮೆಂಟ್ ತುಂಬ ಜನಕ್ಕೆ ಗೊತ್ತಿರಲ್ಲ ಆ್ಯಕ್ಚುಲಿ.
ಹೌದು.
ಮತ್ತು ತುಂಬ ಇಂಪಾರ್ಟೆಂಟ್ ಏನು ಒಂದು ವಿಭಾಗ ಇದು ಆ್ಯಕ್ಚುಲಿ ಆರ್ಟ್ ಡಿಪಾರ್ಟ್ಮೆಂಟು.
ಹ್ಮ್
ಸೊ ಅದು ನಾವು ರೆಡಿ ಮಾಡಿದ್ಮೇಲೆ ಆಮೇಲೆ ಏನು ಕ್ಯಾಮ್ರಾಮನ್ನು ಬಂದು ಲೈಟಿಂಗ್ಸ್ ಎಲ್ಲ ಮಾಡ್ಕೋತಾರೆ ಹಾಗೆ.
ಹ್ಮ್
ಸೊ ಹಾಗೆ ಕೆಲಸ ಶುರು ಆಗುತ್ತೆ. ಅಂದರೆ ಲೈಕ್ ಮೇಕಿಂಗ್ ತುಂಬ ಇಂಪಾರ್ಟೆಂಟ್ ಆಗ್ತಾಯಿದೆ ಎಲ್ಲ cinemaದಲ್ಲೂ. ಜನಕ್ಕೆ ಗೊತ್ತಾಗ್ತಾ ಇದೆ ಆ ಡಿಪಾರ್ಟ್ಮೆಂಟ್ ಎಷ್ಟು ಅವಶ್ಯಕತೆ ಇದೆ ಅಂತ.
ಹೌದು.
ಮುಂಚೆ ಎಲ್ಲ ಬಹುಶಃ ಯಾರನ್ನೋ ಒಂದು ಸ್ವಲ್ಪ ನಾಲೆಡ್ಜ್ ಇದ್ದರೆ ಸಾಕು ಸೇರಿಸ್ಕೊಂಡು ಕೆಲಸ ಮಾಡಿಬಿಡ್ತಾಯಿದ್ರು. ಬಟ್ ಈಗ ಎಸ್ಪೆಷಲಿ ಕನ್ನಡ cinemaದಲ್ಲಿ ನಿಮ್ಗೆ ಅದು ಎದ್ದು ಕಾಣಿಸುತ್ತೆ. ಯಾವುದು KGF ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು.
ಕಾಂತಾರ.
ಸೊ art department ತುಂಬ ಕಾಣಿಸುತ್ತೆ.
ನಿಜ.
ಮತ್ತು ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಜನಕ್ಕೆ ಅರಿವಾಗ್ತಾ ಇದೆ. ಈಗ ಎಲ್ಲರೂ ಎಜುಕೇಟ್ ಆಗ್ತಾ ಇದ್ದಾರೆ ಮತ್ತು ಒಂದು ಕತೆಗೆ ಅದೊಂದು ಮೂಡ್ ಕ್ರಿಯೇಟ್ ಮಾಡಿಕೊಡ್ಬೇಕು ಅನ್ನೋದು ಗೊತ್ತಾಗಿದೆ.
ಒಂದು ಹಾಡ್ ಬಗ್ಗೆ ಹೇಳ್ತಿದ್ರಿ, ದುಡ್ಡು ಜಾಸ್ತಿ ಖರ್ಚಾಯ್ತು.
ಅದ ಒಂದು ಕ್ಯಾಬ್ರೆ ಸೆಟ್ ಹಾಕಿದ್ದು ಆವಾಗ.
ಹಾ.
ತುಂಬ ಎಕ್ಸ್ಪೆನ್ಸಿವ್ ಆ್ಯಕ್ಚುಲಿ. ನಂಗೆ ಗೊತ್ತಿರೋ ಹಂಗೆ ಇಡೀ cinemaದಲ್ಲಿ ಅದೇ ತುಂಬ ಖರ್ಚಾಯಿತು. ಸೊ ಅದಕ್ಕೆ ಬೇಕಿತ್ತು ಆ್ಯಕ್ಚುಲಿ ಅದು, ಅದಕ್ಕೆ ಆ ಒಂದು ಆ ಮೂಡ್ ಕ್ರಿಯೇಟ್ ಮಾಡಿಕೊಡೋಕ್ಕೆ.
ನಿಜ.
ಬಟ್ ಅವನಿಗೆ ಖುಷಿ ಆಯಿತು ನನಗೆ, ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟು.
ಸೊ
ಯಾರೋ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದಾಗ ಅದಕ್ಕೆ ವರ್ತ್ ಅನ್ಸೋಂಗೆ ನಾವೇನೋ ಕೆಲಸ ಮಾಡಬೇಕಾಗಿರುತ್ತೆ. ಸೊ ಅದನ್ನು ಮಾಡಿದ್ದೀವಿ. ಪ್ರೊಡ್ಯೂಸರ್ is very happy, ಸಾಕು ಅಷ್ಟೆ.